ಎಲ್ಲೇ ನಾಯಿನಿಕ್ಕಿ ತಲೆಯವ ಹತ್ತು ಸಾವಿರ ಅಡ್ವಾನ್ಸು ಹದಿನೈದು ಸಾವಿರ ಬಾಡಿಗೆ ಕೊಡ್ಬೇಕಂತ ಪಿಂಡ್ರಿ ಮಗ್ಗ. ನಿನ್ನ ನನ್ನ ಮಗಳ ಚಾಚಿ ತೂತಲ್ಲ ನೀನ್ ನೋಡಿ ನಿನ್ನ ಎಲ್ಲಿ ಹೋಗ್ ಇಲ್ಲ ಇಲ್ಲಿ ಅವನ ಬಂದಲ್ಲ ಇವ. ಬಾ ಬಾ.
ನೋಡ್ಕೊಂಡ್ ಅಡ್ಯಾಡ್ಲೆ ಬಗಲಾಗ ದೇವ್ರ ಕಣ್ಣರ ಕೊಟ್ಟ, ಇದು ಕಣ್ಣಾಗ ದೇವ್ರ ಕೊಟ್ಟ.
ಇವನು ಈ ಊರಾಗ ಮಂದಿ ಕಣ್ಣು ಅದಾವೋ ಇಲ್ಲೋ,
ಯಾರಪ್ಪಾಜಿ ನನಗ ಹಾಯಪ್ಪ ಧೈರ್ಯ ಸಾಹಸ ನೀನು ಕೊಟ್ಟನಂದ್ರ ದೇವ್ರು ಒಂದ್ಸಲ ಮಾರಿ ತೋರಿಸ್ಬಿಡು.
ಏನು ಕಣ್ಣು ಕೊಟ್ಟ ಮಂದಿ ಹೋಗಿ ಸೇರ್ ಅವನು.
ಓ ಅಪ್ಪಾಜಿ, ನೀವೇನಿಲ್ಲಿ?
ಹಾ ಗೊತ್ತನ್ನ ನಿನಗೆ?
ನಿನ್ನೆಲ್ಲೇ ನೋಡಿನ
ಎಲ್ಲ ಕಡೆ ನೋಡಿರ್ತೀನಿ ಸರ್ವಾಂತರ್ಯಾಮಿನ.
ಅದ ನೀವಲ್ಲ ಸಾಂಗ್ಲಿ ಬಸ್ ಸ್ಟ್ಯಾಂಡ್ ನಿರೋಧ ಮರವಲ್ಲ ಅರ್ಧ ಆಯ್ತು ನೀ.
ಯಾವ ಅದೇನು ಪುಗ್ಗ ನಾವು ಊರಿನ ಜಾತ್ರೆ ಮಾರಕ್ಕ ಅವನು.
ಮತ್ತೆಲ್ಲಿ ನೋಡಿನ ನೀನು? ಆ ಈಗ ನೆನಪಾತ್ ನನಗ.
ಹ್ಮ್
ನೀ ಮುದೋಳ್ ಬಸ್ ಸ್ಟ್ಯಾಂಡ್ ಪಾಯ್ಕಾನೆ ನೀರ್ ಹಾಕವ. ಏನು ಮಾನ್ಯ ಒಂಬತ್ತು ರೂಪಾಯಿ ಇದ್ದದ್ ಕೊಳ್ಳಿ ಕಳಿಸಿದ್ ನಾನು. ನಾ ಏನ್ ಕಟ್ಕೊಂಡ್ ಬರ್ತಿದ್ನೇನ? ಅಲ್ಲೇ ಇಟ್ಟು ಬರ್ತಿದ್ನೆ.
ಉದ್ಯೋಗದ ನೀರ್ ಹಾಕಿ ಮುಂಜಾನೆ ತೊಳಿಬೇಕು.
ಹಾ
ನಾವು ಒಂದ್ ರೂಪಾಯಿ ಕಡಿಮೆ ಕೊಟ್ರೆ ಸಿಟ್ಟು ಬರಲ್ಲ ನನಗೆ.
ಇನ್ನೊಮ್ಮೆ ಕೊಡ್ತಿದ್ನಲ್ಲ,
ಏನ್ ಕೊಡ್ತಿದ್ದೀನಿ ಒಮ್ಮೆ ಯಾವ್ದೇ ಬೋಸುಡಿಕೆ ನೀನು?
ಇಟ್ಟು ಮರ್ಯಾದೆ
ನಾ ಹಿಂಗ ಕೊಡೋದ ತಗೊಂತ ಇಲ್ಲ.
ಇರ್ಲಪ್ಪ, ಮತ್ತಿನ್ನೇನ್ ಮಾಡಕ್ ಬರಂಗಿಲ್ಲ.
ಇಲ್ ಬಾ, ಊರಂಗ ಯಾರು ದೋಸ್ತರಿದ್ದಿಲ್ಲ, ಹೊಸ್ತ ಸಿಕ್ಕಿ. ಏನ್ ದೋಸ್ತ?
ಆರಾಮಲ್ಪ.
ಅಲ್ಲ
ಮತ್ತೇನ್ ಇಲ್ಲೇ ಹಿಂಗ ಅಡ್ಡಾಡಕತ್ತೆ? ಏನ್ ಉದ್ಯೋಗ ಇದ್ದಾಗ ಏನ್ರ ಮಾಡ್ತಿಲ್ಲ?
ನೀನ ಬಾಯಿಲಿ ಹೇಳ್ಬಿಟ್ಟಿಲ್ಲ ಎಲ್ಲ ಪೈಕಿ ನೀರ್ ಹಾಕ್ತೀನಿ
ಉದ್ಯೋಗ ಏನ್ ಮಾಡ್ತೀವಿ?
ಉದ್ಯೋಗ ನಾನ್ ನಿನಗೆ.
ನನಗ ನನಗ ಅನ್ನಕ್ಕೆ ನಮ್ಮ ಅಪ್ಪಗೆ ಸೆಗಪ್ಪ ಕೊಟ್ಟೆ ಅಲ್ಲಿ.
ಹ್ಮ್
ನೀ ಹೆಂಗ್ ನನಗ ಹಾಕಿದೆ? ನಿಮ್ಮ ಅವ್ವ ಬೇರೆ, ನಿಮ್ಮ ಅಪ್ಪ ಬೇರೆ.
ಯಾರಿಗ್ ಗೊತ್ತು, ನಮ್ಮಪ್ಪ ನಿಮ್ಮ ಮನೆಗೆ ಬಂದಿರ್ಬೋದು ಒಮ್ಮೆ.
ಹಂಗೇನಿಲ್ಲ, ನನ್ನ ಕೊಟ್ಟಿದ್ದೆ ಅಂದ್ರೆ ನೀ ಟುಪ್ಪೆ ದಪ್ಪೆ ಇಷ್ಟು ಬಸ್ ಸ್ಟ್ಯಾಂಡ್ ನನಗೆ ಅಡ್ಡಾಡ್ತಿದ್ದಿಲ್ಲ.
ಹೌದು, ಇವ ಬಾಳ ತಿಳಿದ ಇವ, ಶಾಣೆ ಇವ. ಹೋಗ್ಬಿಡ. ಮತ್ತೇನ ಮನಿ ಬಾಡಿಗೆ ಹುಡುಕ್ಯಾಡಕ್ ಬಂದೆ, ಮನಿ ಬಾಡಿಗೆ ಸಿಕ್ತು.
ಇಲ್ಲ ಇಲ್ಲ ಯಾಕೆ ಬಂದೆ? ಹಾ
ಫಿಗರು ಬಾರಿ ಐತಿ, ಮ ಅಪ್ಪನೂ ಬಾರಿ ಅದನ.
ಫಿಗರ ಎತ್ತರ ಹಂಗೈತಿ, ಸೊಡ್ಡ ದೊಡ್ಡದಾವು, ಉದ್ದ ಐತಿ.
ಹಾ ಎತ್ತರಗೆ ಗಿಟ್ಟಕದಾಳ, ತೆಳ್ಳಗ ದಪ್ಪಗದಾಳ.
ಹಾ ಬಾ, ನಮ್ಮ ವಾರ್ಡಿನ ಒಂಬತ್ತನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ನಾವು ಪಕ್ಷೇತರ ನಿಂತ ಆರಿಸಿ ಬರೋರು ನಾವು.
ಅವ್ನು ನನ್ನ ಕರ್ಮಕ್ಕೆ ನಾನು ವಾರ್ಡಿಗೆ ನಿತ್ತಿ ಬಾರು ಮಂಗಿನ ಮಗನ.
ಅಂದ್ರ
ನಿಮ್ಮ ನಾ ಪ್ರೀತಿ ಮಾಡೋ ಹುಡುಗಿಗೆ ಬೆನ್ನ ಹತ್ತೀನಿ.
ಇದೇನ್ ಸಾಧ್ಯ ಐತಿವ?
ನಿಮ್ಮವನ ಅವ್ರ ಅಪ್ಪನ ನಂಬಡ, ಭಾಳ ಸುಮಾರು ಅದಾನವ.
ಈಗ ಹೋದಲ್ಲ ಅವ್ರ ಅಪ್ಪನವ ಇವ ಚಮನ್ನ ಅವನು
ಹಾ ಅವ್ರ ಅಪ್ಪವ ಚಮನ್ ಅಲ್ಲವ. ನಿಮ್ಮ ಅವ್ನ ನೀರಾಗ ನಿತ್ತಿ ಗುಳಿಗೆ ಗಂಡಸರ ಮೊದ್ಲ ರೇಪ್ ಮಾಡು ಮಂಗನ ಮಗ ಅವ. ನೀ ಹೋಗಿ ಹೋಗಿ ಅವನ ಮನ್ಯಾಗ ಒಪ್ಪ ಯವ್ವ.
ಸುಮ್ ಪಾನ್ಸೆ ಬಿಟ್ಟು ಅವ್ನ ತಲೆ ಮೇಲೆ ಮಾವ ತಿಕ್ಬೋದು ನೋಡಿ.
ಸುಣ್ಣಾಟ ಜಾಸ್ತಿ ಆಗ್ತಿತ್ತ.
ಏನು ಸುಂದರದ ನೋವು ಮರ್ರಾಯ ಅವ.
ಅಲ್ಲ, ಆಕಿ ಭೇಟಿ ಆಗಿದ್ದೇನು
ಏ ಮೊದಲೇ ಬೆಟ್ಟಿಗೆ ಲವ್ ಆತ ಬಾಬಾ.
ಮೊದ್ಲ ಬಿಟ್ಟು?
ಆದ್ರೆ ಒಂದಿಟ್ಟು ಬಿರುಸದಾಳ,
ಹಾ,
ಆದ್ರೂ ಒಂದಿಟ್ಟು ಹುರುಪದಾಳ.
ಬಿರ್ಸದಳ ಹುರುಪದಳ, ಕೆರ ತಗೊಂಡ್ಬಿಡದಳ ಅಂದ್ರೆ ಎಲ್ಲ ನೆನಪು.
ನಾ ಹೇಳ್ತೀನಿ ಹೊಡೆದ್ ಹೊಡಿತಿ ಪ್ಯಾರೆಗಂಡ್ಲೆ ಹೊಡಿ ಅಂತೇಳಿ.
ಇಲ್ಲ ತಮ್ಮಗಳನ್ನ ಒಟ್ಟಾಕಿ ನಿಮ್ಮ ಅಕ್ಕ ಹೊಡ್ಯಂಗೆ ಇಲ್ಲ.
ಈ ಲುನಾರ್ ಸ್ವಾತ್ಮೇಟು ಪ್ಯಾರೆಗ ನಮಗೆ ಪೆಟ್ಟು ಬೀಳಂಗಿಲ್ಲ.
ಅದ ನಿಮ್ಮ ಅಕ್ಕ ಒಟ್ಟ ನೀನ್ ಹೊಡ್ಯಂಗಿಲ್ಲ, ತಮ್ಮಗಳ ಮೇಲೆ ಜೀವ ಬಾಳ.
ಯಾರಿಗೆ ಅಕ್ಕ?
ನಿನಗ
ಏ ನಮ್ಮ ಹುಟ್ಟ ಅನ್ನಕ್ಕಿ ಓಲೆ ಓಸುರಿಗೆ ಅಕ್ಕ ತಂಗಿ ಅನ್ಕೊಂಡ್ ಹೊಂಟ್ರೆ ಮತ್ತೆ ನಮಗೆ ನನ್ನ ವಂಶ ಬೆಳಿಲಾರ್ದ ಹಿಂಗ ಸತ್ತು ಹೋಗೋದಾಗತ್ ನಾವು.
ಅಲ್ಲಿ ನನ್ನ ಮದುವೆ ಹಾಕಣ ಅಂತೇಳಿ ಅವ್ರ ಅಪ್ಪ ನನ್ನ ಮೂರ್ ವರ್ಷ ಆಯ್ತು ಅವ್ರ ಮನೆ ಜೀತ ಇಟ್ಕೊಂಡ. ನಾಲ್ಕು ಕೋಣ ಅದ, ಒಂದಕ್ಕೂ ಇದು ನಾ
ನಿನ್ನ ತಿಂಡಿ ಹೆಚ್ಚಾಗಿ ನೀನ್ ಜೀತಕ್ ಬಿದ್ದಿ. ಆ ನಿನ್ನ ಕೆಮ್ಮಿ ಸಂಬಂಧ ಇಟ್ಕೊಂಡ ನಿನ್ನವ
ಅಂದ್ರೆ ಏನು ಎಮ್ಮಿಗೆ ನಾನ ಕೋಣ
ನೀ ತಿಳ್ಕೊಬೇಕು ಅದನ್ನ.
ಹಂಗೇನ್ ಮಗನ ಎಲ್ಲಿ ಕಿತ್ತ ಎಲ್ಲಿಗೆ
ಇದೇನ್ಲೇ ಹುಲಿ ಇದು? ಸುಮ್ಮ ಒಂದು ಊರುಗಳನ್ನು ಬ್ಯಾಕೆಟಿಗೆ ಹೋಗ್ಬಿಡ್ತ ನಾನು.
ಹುಲಿ ಐದು ನಿಮ್ಮ ಮೌನ್ ನೋಡಾಕ್ ಸೇಮ್ ಮುಸ್ರಿ ಬಕೆಟ್ ಆಗಿ ಮಾಡ ಹುಲಿ ಅಂತ. ಈಗ ಬರ್ಲಿ ಆಕಿ, ಬಿಡುದು ಬೇಡ ನಿನಗೂ ಹವಾ
ಅಲ್ಲ, ಈಗ ಒಂದ್ ಕೆಲಸ ಮಾಡೋಣ, ನನಗ ದಕ್ಕಿದ್ರೆ ನನಗ, ನಿನಗೆ ದಕ್ಕಿದ್ರು ನನಗ.
ಖರೆ ಐತ್ಲೆ ದೋಸ್ತ, ಒಂದು ಹುಡುಗಿಗಾಗಿ ನಾವಿಬ್ರು ಜಗಳ ನಮ್ಮ ದೋಸ್ತಿ ಕೆಡಿಸ್ಕೊಳ್ಳೋದು ಬೇಡ. ನಾವು ಪ್ರೀತಿ ಮಾಡಕ್ ಸಾವಿರಾರು ಹುಡುಗಿಯರು ಸಿಗ್ತಾರ, ಆದ್ರ ದೋಸ್ತಿ ಬೇಕು ನನಗ.
ನನಗ ದೋಸ್ತಿನೇ ಬೇಕು.
ಇವತ್ತಿದ್ರ ನಾನು ನೀನು ದೋಸ್ತಪ್ಪ, ಏನೇ ಬರ್ಲಿ ಒಗ್ಗಟ್ಟಿರ್ಲಿ, ಫಿಫ್ಟಿ ಫಿಫ್ಟಿ ಎಲ್ಲಾದ್ರೂ ಹೋಗು.
ನಾನು ನೀನ್ ದೋಸ್ತ ಬೇಡ. ಯಾ ಪಿಟಿ ಪಿಟಿ ಇಲ್ಲಿ.
ಫಿಫ್ಟಿ ಫಿಫ್ಟಿ ಅಲ್ಲ ನಿಮ್ಮ ಓನ್ ಫಿಫ್ಟಿ ಫಿಫ್ಟಿ.
ಆದ್ರ ದೋಸ್ತನ ಲವರ್ಗಳು ಅಂದ್ರೆ ಬಹಳ ಪ್ರೀತಿ ನನಗೂ.
ಹಾ
ಪ್ರೀತಿ ಮಾಡೋ ತಪ್ಪು ಅಂತ ಹೇಳಕತ್ತಿದ್ದೆ, ಬರೀಲಿ ಆಕಿನ ಕೇಳೋಣ, ಯಾಕೆ ಚಿಂತೆ ಮಾಡ್ತಿ?
ಹಾ, ಯಾಕೆ ಫಿಫ್ಟಿ ಮಾಡ್ತೀನಿ?
ಪ್ರಪೋಸ್ ಮಾಡೋಣ, ಯಾರಿಗೆ ಒಲಿತಾಳ ಅವ್ರಿಗೆ.
ಪ್ರಪೋಸ್ ಆಯ್ತು, ಬರ್ಲಕ್ಕಿ.
ಹ್ಮ್ ಈಗ ಅಪ್ಪಿ ತಪ್ಪಿ ಇಬ್ಬರಿಗೂ ಹ್ಞೂ ಅಂದ್ರೆ ಒಂದು ಕೆಲಸ ಮಾಡಿಬಿಡೋಣ, ಇಬ್ರು ಕೂಡ ತಾಳಿ ಕಟ್ಟಿ ಬಿಡೋಣ.
ಏನು ಇಬ್ರು ಕೂಡ ವಾಜ್ಯ ಆಗಂಗಿಲ್ಲ ಆಕಿಗೆ
ಹಾ ಏ ಒಂದ ತಾಳಿ, ನಾನು ಒಂದೂವರೆ ಗಂಟಕ್ಕೆ ನೀವು ಒಂದೂವರೆ ಗಂಟ.
ಒಂದ ತಾಳಿ ಅಂದ್ರ ಆಕಿ ನಿನ್ ಜೋಡಿ ಒಂದೂವರೆ ತಾಸು, ನನ್ ಜೋಡಿ ಒಂದೂವರೆ ತಾಸು ಅಟ್ಟ ಬಾಳೆ ಮಾಡ್ಬೇಕಾಯ್ತು.
ಹಂಗಲ್ಲ, ಹಿಂಗ್ ಮಾಡಿದಾಗ ಮುಂದೆ ಬಿದ್ರ ನಮ್ದು,
ಹಾ,
ಹಿಂಗ್ ಮಾಡಿದಾಗ ಹಿಂದ್ ಬಿದ್ರೆ ಹಾಕಿದ್ರು
ಅಕಸ್ಮಾತ್ ಇಬ್ರು ಮುಂದೆ ಬಂದೇವಂದ್ರ
ಮಂದಿದ ತಿಳ್ಕೊಳ್ಳೋದು.
ಹಂಗ ಮಾಡೋದು ಬ್ಯಾಡ್ಲಿ ಆಕಿನ. ಸುಮ್ ಇಬ್ರು ಒಂದ್ ಅರ್ಧ ಅರ್ಧ ಹಿಂಗ ಸುತ್ತಕ್ಕೆ ಸೀಳ್, ನೀವೊಂದ್ ಅರ್ಧ ನಾವೊಂದ್ ಅರ್ಧ ತೊಗೊಂಬ
ಅದೇನು ಮಟನ್ ಪೀಸ್ ಅನು ಸೀರೆ ಯಾರ್ದಾರು ತಗೊಳಕ ಬೇಡ, ಹಂಚ್ಕೊಂಬಿಡೋಣ ಆಕಿನ.
ಹಂಗ ಹೆಂಗ
ಹತ್ತು ದಿವಸ ಹತ್ತು ದಿವಸ
ಹತ್ತತ್ತು ಆಯ್ತು.
ಆಕಿನ ದೂರ ಹೋಗಿ ಒಂದು ಮನೆ ಮಾಡಿಡೋಣ.
ಹಾ,
ಹತ್ತು ದಿವಸ ನನ್ನ ಪಾಳೆ, ಹತ್ತು ದಿವಸ ನಿನ್ನ ಪಾಳೆ.
ಈಗ ಹತ್ತು ದಿವ್ಸ ನಂದು, ಹತ್ತು ದಿವ್ಸ ನಿಂದು ಆತು.
ಹ್ಮ್ ಮತ್ತೊಬ್ಬ ತಮ್ಮ ಹುಡುಕ್ಯಾಡೋಣ.
ಇನ್ನು ಹತ್ತು ದಿವ್ಸ ಉಳಿತಿಲ್ಲ.
ನಾನು ದೊಡ್ಡ ಪಿಂಡ್ರಿ ಮಗ, ನೀನ್ ಸಣ್ಣ ಪಿಂಡ್ರಿ ಮಗ,
ನಾವು ಇನ್ನು ಲಾಸ್ಟಿಂದವ
ಕಡೆ ಪಿಂಡ್ರಿ ಮಗ ಅವನು.
ಅದೆಲ್ಲ ಸರಿ ದೋಸ್ತಿ. ಈಗ ಒಂದ್ ತಿಂಗಳದಾಗ ಮೂವತ್ತೊಂದ್ ದಿನ ಬಂದು ಅಂದ್ರೆ ಇನ್ನೂ ಒಂದ್ ದಿನ ಖಾಲಿ ಉಳಿತೈತಲ್ಲ, ಅವಾಗ ಹೆಂಗ?
ಮುಂಜಾನೆ ನೀ ಹೋಗು, ಕಸ ಗಿಸ ಹೊಡೆದ ಹಾಸಿಗೆ ಗಿಸಿಗೆ ಹಾಸಿ ಬಾ.
ಹ್ಮ್
ಮಧ್ಯಾಹ್ನಕ್ಕ ಹೊಸ ತಮ್ಮನ್ ಕಳಿಸು. ಅವ ಪಾಯ್ಕನ್ ಗೀಕನ್ ತೊಳೆದು ಬಚ್ಚಲ ಗಿಚ್ಚಲ ತಿಕ್ಕಿ ಬರ್ತಾನ ಮತ್ ನೀವಿಬ್ರು ಕೆಲಸ ಮಾಡಿ ನಾನು ನಿನ್ನ ಜೊತೆ ಕಾಲು ಇರ್ತಾನ, ನನಗೆ ಭಾಳ ಟೈಮ್ ಇರ್ತಾನ ಅವತ್ತೇನು ರಾತ್ರಿ
ನಿನಗೆ ಯಾಕೆ ಕಟ್ಟಕೊಂಡ ಟೈಮ್ ಅಪ್ಪ?
ಅನ್ನಲ್ಲ ಟೈಮ್ ತಗೊಂತೈತಿ.
ದೊಡ್ಡ ಪಿಂಡ್ರಿ ಮಗ ಅಲ್ಲಿ.
ಬರ್ಲಿ ಈಗ ಬಂದ್ಮ್ಯಾಗ ಯಾಕೆ ಸುಮ್ಮನೆ ಬಾಯ್ ಮಾಡೋದು?
ಹೌದು.
ಸರಿ.
ಓ ಬರ್ತಲೆ ಬರ್ತಲೆ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಇದು ಚಂದನರ ಕೂದಲ. ನಾ ಬರ್ತೀನಂತ ತೆರೆದಿಡತಾಳ ಮನೆಯ ಮನೆಯ ಬಾಗಿಲ. ಕೆಂಪನ ಕೆಂಪಾಕಿ ನೆತ್ತಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತರ ಕೂದಲ, ಏನ ಚಂದನಾರ.
ಪಪ್ಪೀರಿ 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 ಪಪ್ಪೀರಿ.
ಬಬ್ಬರ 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 ಈ ಹಣ್ಣ ಬಬ್ಬರ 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 ಅಣ್ಣ ನಾ ಪಪ್ಪಿನ ಕೊಡುತ್ತೀನಿ, ಮುದ್ದಾಡಿ ಬಿಡ್ತೀನಿ, ನಾ ಪಪ್ಪಿನ ಕೊಡುತ್ತೀನಿ, ನಿನ್ನ ಮುದ್ದಾಡಿ ಬಿಡ್ತೀನಿ.
ಇದ್ರದ್ದು ಏನು ಉರುಣಿಗೆ ಯವ್ವ, ಸಾಕು ಮಾಡಿ.
ಎಲ್ಲಿ ಪಪ್ಪಿದೆ?
ಎಲ್ಲಿ ಪಪ್ಪಿ?
ನೀನಂದಿಲ್ಲ ಪಪ್ಪಿದೆ ಪಪ್ಪಿದೆ ಅಂತೇಳಿ.
ಏ ಪಾಪಡ ಸಣ್ಣ ತಮ್ಮ ನಂಗೆ ಹೊಡಿಬಾರ್ದು ನೀ.
ಹಣ ಹಾಕಿ ಹೊಡೆದಿಲ್ಲ, ನೀನ ಹೊಡೆದ್ ನನ್ನ.
ನಾಯಲ್ಲ ಹೊಡಿಲೇಪ್ಪ.
ಹಿಂದ್ ಹೊಡಿತಾರ ಮಕ್ಕಳು, ಮುಂದ್ ಹೊಡಿರಿ. ಎಷ್ಟು ಜನ ಹೌದು ಇಡು ಏನ್ರಿ? ನಮಗ್ ನೀವು ಬೇಕಾಗಿತ್ರಿ, ನೀವು ಬೇಕಾಗಿತ್ರಿ ಅಂದೆ.
ಏನ ಯಾದಕ್ಕ?
ಕಾಲ್ ಬರ್ಲೆ ಹೊಡ್ಯಾಕ
ಏನ್ ಇಲ್ಲಿ ಇಬ್ರು ಮಾತಾಡ್ತಿರ್ಬೇಕಾದ್ರೆ ನಾನು ಬರಕ್ ಬರ್ತಿಲ್ಲ. ಆ ಮುಂಗ್ಲಿ ಅಂತ ಹಾಕೋಗೈತೆ ನಿಮ್ಮ ಮನೆ ಮುಂದೆ.
ಆ ಕಡೆ ತೋಲೆ ನೀ ಅರ್ಧ ತಾಸು ಟೈಮ್ ತೋಲೆ.
ಏಯ್ ಸುಮ್ಮನೆ
ನಿನಗಾತು ನಿನಗ ಇರ್ಲಿಲ್ಲ ಅಂದ್ರೆ ನನಗ
ತನ್ನ ಅಟ್ಯಾಕ್ಸ್ಕೋತಾನ ವಿಠಲ್ ಚಿಕ್ಕಲ್ಗೊಂಡಿ ಮುಖ್ಯ ಪಾತ್ರದಲ್ಲಿ ಅಂತೇಳಿ.
ನಾ ಆ ಕಡೆ
ನಾನು ಶೇಂಗಾ ಹೊರಿತೀವಿ ನೋಡಿ ಇಲ್ಲಿ.
ಓ ಬೈಕೋಕತ್ತಾನ, ನೀನು ಹೊಯ್ಕೋತಿ. ಏನ್ ಮಾಡ್ಬೇಕಂತ ಮಾಡಿದ್ರಿ ಅವನ್ನ?
ಇಲ್ಲೇ ಮಾತು ನೋಡು ಅಂತ ಹಾರಾಡ್ತಾನವ.
ನನ್ನ ಸ್ಟಾರ್
ಏನ
ಕರ್ನಾಟಕದಾಗ ಯಾವ ಮೂಲೆಯಾಗ ನಿಂದ್ರಿಸಿದ್ರು ಹಾರಾಡ್ತಿರ್ಲೇನು?
ಕೆಂಪ್ ಬಂತಲ್ಲ ಏನ್ ಚಿನ್ನ ಮತ್ತೆ
ನಿಂದೇನ್ ತಿಂಡಿ ಈಗ?
ಎರಡು ಇಡ್ಲಿ ಒಂದು ವಡ.
ಯಪ್ಪ, ಆ ತಿಂಡಿ ಕೇಳಿಲ್ಲಕಿ, ತಿಂಡಿ ಬಿಟ್ಟಾಗ ತುರ್ಸ್ಕೊತಾರಲ್ಲ ಆ ತಿಂಡಿ ಕೇಳಲ್ಲ.
ನೀ ತುರ್ಸ್ಕೋ. ಇಲ್ಲಿ ಇಲ್ಲೆಲ್ಲ ಕುರ್ರಾಗಿ ಗಜಕರ್ಣ ಆಗ್ಯಾವು.
ಏನ್ ಎದಕ್ ಜಗಳಾಡಕತ್ರಿ ಇಬ್ರು?
ನೀನ ಹಚ್ಚಿಲ್ಲ ಎರಡು ಹೊಂತಿನ ಜಗಳ ಹಚ್ಚಿ ನಾಟ್ ನೋಡು ಆಡಿನ ಗತೆ ಕುಲುಕು
ನಾ ಏನ್ ಮಾಡಿ ನಿಮಗ?
ಹಂಗ ಮಾಡಿ ನನಗ ಕನಸಿನ್ಯಾಗ ಬಂದು ನಿದ್ದಿಗೆಡಿಸಿದಿ.
ಏನ್ ಮಾಡಿ? ಕನಸ್ನಾ ಬಂದು
ನಿನ್ನೆ ಗಲ್ಲ ಕಡೆದಿ ಗೊತ್ತನ?
ಹ್ಮ್ ಸೆಪ್ಟಿಕ್ ಇಂಜೆಕ್ಷನ್ ನಾನ ಮಾಡಿಸ್ಕೊಂಬಂದ ನಾವು.
ಸೊಲ್ಲ ಮುಡ್ಯಾವ ಇಲ್ಲಿ.
ಎಲ್ಲಿ ಮುಡ್ಯಾವ?
ಇಲ್ಲಿ ಮುಂಜಾನೆ ಅದು ಗೊತ್ತಾತ್ ನನಗ.
ಏನಕ್ಕ ಏನಕ್ಕ
ಡಾಬರ್ಮನ್ ನಾಯಿ ಕಡ್ದತಂತ.
ಎಷ್ಟು ಬರಗೆಟ್ ಬಿದ್ದಿರ್ಬೇಕು.
ಅದು ಹೆಣ್ಣಾಗಿತ್ತಲ್ಲ, ಅದಕ್ಕೆ ಅದು ಗುಡಿ ಮಕ್ಕೊಂಡಿದ್ ನಾವು. ಮತ್ತೇನ್ ಚಿನ್ನ?
ಏನ್ ಚಿನ್ನ ಹೇಳ.
ನಡಿ ನೀನ್ ನೀನ್ ಮುಗಿತ್ ನಡಿ.
ಪ್ರಪೋಸ ಯಾಕೆ
ಮತ್ ನಮ್ಮ ಚಿನ್ನ ಅನ್ಲಕ್ಕಿ ಈ ನಿಮ್ಮ ಅಣ್ಣನ ಭೇಟಿಯಾಗಿಲ್ಲ
ಯಪ್ಪ? ಬಾಯ ಮೊಳಕಾಯಿ ತುರುಕ್ ಮಿಕ್ಸರ್ ಹಾಕ್ತೀನಿ ನಾವು ನೀನು.
ಯಾರ? ನೀ ನೀನ ಇಲ್ಲ ಬಿಡು.
ಯಪ್ಪ, ಚಿನ್ನ ಆಗ್ಯಾಳತ್ ಖುಷಿ ಪಡಬೇಡ, ನೀನ್ ಇಪ್ಪತ್ತೊಂದನೇದ ಚಿನ್ನ.
ತುಂಬ ನೆನೆಸಿ ನಮ್ಮ ಮನಸ್ಸಿಗೆ ನೋವು ಬೇಡ.
ಇವತ್ತು ಚಿನ್ನ ಅಂದಕ್ಕೆ ನಾಳೆಗೆ ಅನ್ನ ಅಂದಾಳ. ನಾ ಬಾಳ ಮಂದಿ ನೋಡಿ
ಬರ್ಲಿ,
ನೀ ದೂರ ಸರಿ ಮಳಿ ಚುಚ್ಚಾಕತ್ತಲ್ಲಿ ಆ ಬೆಲ್ಟಿಗೆ ಮಳಿ ಅಂತದ ಹಾಕೊಂಡ್ಲೆ. ಹಾ, ಈಗ ಹೇಳು.
ಅದು ಆಕೆ ನೋಡಿದ್ನೆಲ್ಲ ಮೈಯಾಗೆ ಎಲ್ಲ ಕೂದ್ಲು ಗಿದ್ಲು ಸಟ್ಟ ಬಿಟ್ಟ
ಕೂದ್ಲ ಅಟ್ಟ ಸೆಟ್ಟಸ್ಕೋ.
ಅವ್ರ ಅಪ್ಪಗೆಲ್ಲ ಕೂದ್ಲ, ನನ್ನ ಕೂದಲ ನೋಡಿ ಹೊಟ್ಟೆ ಕಿತ್ತಕ್ಕಿಗೆ. ಈಗ ಲವ್ ಮಾಡ್ತೀನಿ ನಾ.
ನೀನು
ಹಾ, ನೀನು ಭಾಳ ಚಂದ ಹಾಡು ಹಾಡ್ತಿ ಅಂತ
ಏ ನಾವು ಹೋಗಿಲ್ಲ ಕಾಣ್ತ ನಂದು
ನಾ ಪ್ರಪೋಸ್ ಮಾಡ್ತೀನಿ, ನೀನು ಹಾಡು ಹಾಡು.
ದೋಸ್ತ. ದೋಸ್ತಿ ಬೇಕ್ಲೆ ನನಗ. ಒಂದ್ ಹುಡುಗ ನೀ ಇಲ್ಲದೇವ ದೋಸ್ತ, ಇಲ್ಲೆದಿವೋ ಪ್ಯಾಂಟ್ ಸಡ್ಲಾಗೈತಿಲೆ.
ಇಲ್ಲ ತಗ ತೋರ್ಸ ನಾವು ವಿಜ್ಞಾನ ಈಗ
ಪ್ರಪೋಸ್ ಮಾಡಿ
ಎಲ್ಲಿತ್ತ ನೋಡು, ಇಲ್ಲದೀವೋ ದೋಸ್ತ ಅಂತ. ಬಾ ಚಿನ್ನ.
ಏ
ಸಾಯ್ತ ಜಯಪ್ಪ, ಇದು ಏನಾಗತೈತಿ ಇವತ್ತ?
ಹ್ಯಾಪಿ ಬರ್ತಡೆ ದೋಸ್ತ.
ನಾ ಬರ್ತಡೆ ಮಾಡ್ಕೊಳಕ್ ಕೊಟ್ಟಿಲ್ಲೋ, ನಿಮ್ಮ ಪ್ರಪೋಸ್ ಮಾಡಕ್ ಕೊಟ್ಟಿನಿ.
ಏನಾರ ಮಾಡಿ ಸಾಯ್ಲೆ.
ನೀರರ ಕುಡಿಯೋ ಸಾತ್ಗಿತ್ತಿ.
ಸಾಕುರ ನಮ್ಮ ಸಣ್ಣ ದೋಸ್ತನ ಹೊಡ್ಯಾಕಂತ. ಏ ನಮ್ಮ ದೋಸ್ತಗೆ ಸೋರ ನಮ್ಮ ದೋಸ್ತನ ಮುಟ್ಟು ಬರೇನೆ ಹೇಳ್ತಾನ.
ಏನ್ ಮಾಡ್ತಿ?
ಹುಲಿ ಅಂತ ಏ ಸರಿ ಮತ್ ನಿಜಂಗಿಲ್ಲ ಬಡಕೈತ ಅಂತೇಳಿ ಮ್ಯಾಲ ಮೇಲೆ ಸಿಗುತ್ತೆ.
ನನ್ನ ಬಿ ಪಿ ಅವಸಬೇಡ, ಸತ್ತ ಹೋಗ್ತ ನನ್ ಕೈಯಾಗ.
ಬಿ ಪಿ ಹಾವೇಣಸ ಎಲ್ಲ ಎಬ್ಸಾನ ಈಗ. ಸುಮ್ಮನೆ ನಿನ್ನ ನಿನ್ ಸಂಬಂಧ ಗುದ್ದಾಡಕ್ತಾನ,
ತೋ ಆಕಿ ಬೂಟಿಸ್ಕೋ, ಬಾಯಿಗೆ ಹೊಡಿ. ನೀ ಯಾವ್ಲೇ?
ನಿನ್ನ ಸಂಬಂಧ ಗುದ್ದಾಡಕ್ತಾನ ಈಗ ಅಲ್ಲಿ.
ಮತ್ ನಾ ಯಾಕೆ ಸಂಬಂಧ ಗುಡ್ಡಾಡಕತ್ತೀನಿ?
ಹೊಯ್ಕೊ, ನಾ ಏನ್ ಮಾಡಿ ಹೊಯ್ಕೋ? ಏ ಹೊಡಿ, ಬರ್ಲಿ ಹೊಡಿ.
ಸಾಯ್ತಿ ತೊಳಕೆ ನನ್ನ ಕೈಯಾಗ.
ನನಗೆ ಗೊತ್ತಿದ್ರು ಬಿಚ್ಚು ಹೊಡಿತೆ ಅಂತ ಹೇಳಿ ಅದಕ್ಕೆ ಸಾಧನೆ ಮಾಡಿದೆ. ಎದಕ್ಕೆ ಬೇಡ, ಹಾಡಾಗ್ಲಿ.
ಪ್ರಪೋಸ
ಹಾ ಸರಿ, ಯಾ ನಡುವ್ರಾಗ ನಡಬರ್ಕ ಬಂದು ನಿಲ್ಲಿಸಿ ಮತ್ತೆ ನಡುವ್ರಾಗ. ಹಾ ಇದು ಸರಿ. ಸಿಕ್ಸ್ ಪ್ಯಾಕ್ಸ್
ನೀನು ಲೇ ನಡ ಎಲ್ಲೈತಿ, ಹೊಟ್ಟೆ ಐತಿ, ಯಾವ್ದು ಗೊತ್ತಾಗೋದು ನನಗೆ.
ಆಕಿಗೆ ಹೇಳೋ ವಿಜ್ಞಾನ. ನನ್ನ ಮದುವೆ ಅದಕ್ಕೆ ಅಡಿಗೆ ಮಾಡಕ್ ಕಷ್ಟ ಇಲ್ಲ, ಯಾಕಂದ್ರೆ ಹೊಟ್ಟೆ ಯಾವ್ದು ಬೆನ್ನ ಯಾವ್ದು ನನಗ ತಿಳಿಯುವಂಗ.
ಹಾ
ಏನಿನ್ನ ಆಕಾರ ಇದೆ? ಎಲ್ಬಿನ ಹಂದ್ರಾಗಿಲ್ಲ.
ಮತ್ತ ಇದ್ರ ಮ್ಯಾಗ ಎಷ್ಟು ವ್ಯಾಮೋಹ ನಿನಗೆ, ಎಲ್ಲ ಬಿಚ್ಚಿ ನೋಡ್ಬೇಕಂತ ಎಲ್ಲ ನೀ. ಯಾಕೆ ಯಾಕೆ ಇಷ್ಟು ಸಾಯ್ತಾರ ಒಮ್ಮರೆ ನನ್ನ ಮ್ಯಾಲೆ?
ಬಡ್ಕೊಂಡ್ ಬಡ್ಕೊಂಡ
ಈ ಹುಡುಗಿಯರ ಸಂಬಂಧ ಸಾಕಾಗ್ಬಿಟ್ಟತ್ ನನಗ.
ಹೌದಾ
ಎಲ್ಲಾರು ಬರ್ತಾರ ನಾ ಈಗ.
ಸಲ್ಮಾನ್ ಖಾನ್ ನೀನ್ ನೋಡಕ್ ಬರ್ತಾರೆ ಎಲ್ಲ ಹುಡುಗಿಯರು.
ದೋಸ್ತ? ಅದೊಂದು ಬಿಟ್ಟು ಎಲ್ಲ ಅಳಗಾಡಕತ್ತಾವ ನೋಡ್ಲಿ.
ಇದು ಕುಕ್ಕಡಿ, ಇದು ಪಕ್ಕಡಿ.
ಕುಡಿ ನಿನ್ನ ಪಕ್ಕಡಿ ಯಾವ್ದು, ಕುಕ್ಕುಡಿ ಯಾವ್ದು ಒಂದು ತಿಳಿಯವಲ್ದಲ್ಲಿ.
ಎಮ್ಮು ಎಮ್ಮು ನೋಡ್ದೆ ನೋಡ್ದೆ.
ಕ್ಲಬ್ ಯಾಕಾಗ್ಯಾರ ಮಗನ?
ಒಂದೆರಡು ಅರಿಬಾರ ಮಡಿಚಿಟ್ಕೋಲಿ ಅದ್ರಾಗ.
ಏ ಹಾಡಾಗೆ
ಹಾ
ಸರಿ.
ನಾನು ಹಾಡತ್ತಾನ ತಡಿಯತ್ತಾನ ಹಾಡತ್ತಾನ.
ಏ ಸಿಂಹ ಅಲ್ಲದ, ಇಲಿ ಅದ.
ಪೈಲೋನ್ ಹಾಕ್ಬೇಡ್ರಿ, ಹೆದರ್ತಾರ ಹೊಸರು.
ಪ್ರಪೋಸ್.
ಹ್ಮ್ ಬಡ ಬಡ. ಮರಳಿ ಬಾರದೂರಿಗೆ ನನ್ನ ಪಯಣ ಹೇಳಲಾಗದ ಮಾತು, ಹೇಳಲಾಗದ ಮಾತು.
ಬಾ ಮಂಗ್ಯ ಸತ್ತದ ಉಳುವಂತ ಬಟ್ಟಿಯಾರ ಎತ್ತನ್ ಬಾ.
ನನ್ನ ಸಾವನಿಗೂ ಬೆನಿಫಿಟ್ ನೋಡವಲ್ಲ ನೀನು. ಇಲ್ಲ ಹೆಣ ಹೊಂಟ ತಂಗೆ ಲವ್ ಲೇಪ್ಪ.
Google mistake.
ಅವ್ರ ಉಪೇಂದ್ರ ಸಿನಿಮಾ ನೋಡಿ ಇಲ್ಲ, ಅದಕ್ಕೆ ಲವ್ ಅಂತಾರ.
ಹಾ ನೋಡಿಲ್ಲ, ಈಗ ಆಡ್ತೀನಿ ನೋಡ್ಲ, ನೋಡಿನಲ್ಲ.
ಉಪೇಂದ್ರ ನೋಡಿ ಅದ ಏಕೆ ಉಪೇಂದ್ರ ಸಿನಿಮಾದಾಗ ಕುತ್ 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 ಫಸ್ಟ್ ಕಮಾನ್.
ಬೆಂಕಿ ಅಂತ ಕಣ್ಣು ಕರಗಿತು, ಹುಣ್ಣಿ ಅಂತ ಹೃದಯ ಕರಗಿತು. ಜಟ್ಟಪ್ಪ ಚಪ್ಪಗ ಇಟ್ಟಪ್ಪ, ನನಗೆ ಬರಪಡಿ ಇಟ್ಟಪ್ಪ.
ಲವ್ ಬರ್ತತಿಲ್ಲ ಎಲ್ಲ ನಿನಗ ಲವ್ ಲೇ.
ಈಗ ಮಾಡ್ಲಿ ಯಪ್ಪ, ಮೊದ್ಲ ಚಂದರಿ ಮತ್ ಮೂಗ್ ಎರಡು ಸೆಟ್ ಅದೇ ಕಾಣಕತ್ತಲ್ಲ.
ನಾವು ಯಾವ ಭಾಷೆದಾಗ ಹೇಳಕತ್ತಿ ಅದನ್ನಾರ ಹೇಳ.
ಯಾವ ನಿಮಗೆ ಗೊತ್ತು? ಲವ್ ಅಂತ ಅಂತೀರಿ, ಬರೀ ಸಾಯಲ್ಲ.
ಮಾನಸಿಕ ಬೇಡ, ನಾ ಹಾಡ್ಲೆ?
ಹಾ, ಸಿದ ತಡಿ.
ಏ ನಿಂದ್ರ, ಹಾಡ್ತೀನಿ. ಚೆನ್ನಾಗ್ ಚೆನ್ನಾಗ್ ರೆಡಿ. ಹಾಡ್ಲೆ ಹಾಡ್ಲೆ ಹಾಡ್ಲೆ. ಅಣ್ಣ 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 ಅಣ್ಣ.
ಎಂತ ಅಣ್ಣ ತಂಗಿಲೇ ನೀವು?
ನಿನಗ ಅಣ್ಣ ಅಂದಾಳಕಿ.
ನನಗ ಅಡಿಗೆ ಹಾಕೊಂಡಾಳಕ್ಕೆ ಅಣ್ಣಂದಿಲ್ಲ ಕೇಳ್ಬೇಕಾರ ಯಾಕೆ ಯಾಕ?
ಯಾಕ
ಅಯ್ಯೋ ಅವನ ಬಾ.
ಎಲ್ಲಿ
ಏ ಏ ಕಾಲು ಮುಗಿತು ಹೇಳಲ್ಲಿ. ಚಲೋದ ಹಾಡು ಯಾಕ? ಇದನ್ನ ಹಾಡು. ನೀ ನಿಂಬೆ ಹಣ್ಣಿನಂತ ಅದನ್ನ ಹಾಡು.
ಹಾ ಹಾ
ಕೈಸಿಯನ್ ಹೋಯಿ.
ಏನ್ ಹೊಲಿಬೇಕ? ಕೈಜಿಯಾನ ಹೋಳಿ ಯಾವುದು?
ಆ ಸತ್ತ ಟೇಟಸ್ ಇಟ್ಟಿರ್ತಾರ.
ಬೇಡ, ಅಕ್ಕಿನ ಹೇಳುವಳ್ಳಕ್ಕ.
ನಿಮ್ಮಿಬ್ಬರ ನಡ್ಬರಕ್ ಸಿಕ್ಕಿನಲ್ಲ.
ನನಗೆ ಯಾವುದು ಹಂಸಲೇಖ ರೆಕಾರ್ಡ್
ಅವ್ರವ್ವ ಬರ್ದಿಟ್ಟಿದ್ರತ್ತ ಅವ್ರ ಹಾಡ್ಯಾರ.
ಕೈಜಿಯಾನ ಹೋಯಿ
ಬರುವಂತ ಹಾಡ್ತಾನ. ಹುಡುಗಿ ಹುಚ್ಚಾಗಿ ಮೆಚ್ಚಿ ನಿನ್ನ ಬಿಗಿದಪ್ಪಿ ಕೊಟ್ಟು ಲಾಚು ಲಾಚು ಮುತ್ತು ಕೊಡ್ಬೇಕಂತದ್ ಹಾಡ್ಬಿಡ್ತೀನಿ. ಯಪ್ಪ, ಅಟ್ಟುದ್ದೇನು ಕೂದ್ಲಿ ನಿನ್ ಒಗಿ
ಇವನ ಅದ ಅಸಹ್ಯ ಮಾಡೋದು ನನಗೆ. ನನಗೆ ಈಸರು ಅದಾವು, ನಮ್ಮ ಮಾವಗ ಆಸು ಇಲ್ಲ.
ಅವನು ಬೇಕಾ ನಿಮ್ಮಿಬ್ಬರಿಗೆ?
ಮಂದಿಗೆ ಬಾಂಡಿ ಕೊಟ್ಟಂತ
ಏಯ್ ಹಾಳ್ಕಿಲ್ಲ ಹಾಸಾಕ್ ಬರ್ಲ.
ಹೇಳಿನಪ್ಪ, ಹಾಸ್ಲಿಲ್ಲ ಉಳ್ಳಾಡ ಅದ್ರಾಗ ಬಿದ್ದ ಅದ್ರಾಗ
ಹಾಡ ಹಾಡ.
ಹೇ ಗುಮ್ರು
ಓಡ್ನಿಂತ ಸ್ವಲ್ಪ ಇಲ್ಲಿ
ಎಲ್ಲಿ ಓಡ್ನಿ, ಎಲ್ಲಿ ಕೊಡ್ಲಿ?
ಯಾಕಂದ್ರೆ ಹಸಿ ಹಸಿ ಆಗತ್ತ
ಏ
ರಕ್ತ ಬಂತ ಏನ ಮೊದಲ ಮೂಲ ವೆರೆಯಾಗಿ ತಿಂಡಿ ಬಿಟ್ಟಿತ್ತು.
ಅವನ ಗುಮ್ರೆ ಗುಮ್ರೆ ಅಂದೆ, ಅದಕ್ಕೆ ಗುಮ್ಮಾಕತ್ತಿದ್ದೆ ನಾನು.
ಬಾ, ನೀ ಒಬ್ಬ ಕುಂಬಿಡು ಬಾ. ಕೈ ಜಾನ ಹೋಯಿ
ನಿಮ್ಮಿಬ್ಬರು ಪ್ರಾಬ್ಲಮ್ ಏನೀಗ?
ಆಯ್.
ನಿನ್ಗ ಪ್ರಾಬ್ಲಮ್ ಈಗ.
ಹಾ ಹಾ
ನೀವಿಬ್ಬರು ಲವ್ ಮಾಡ್ತೀರಿ. ಅಪ್ಪಿ, ನನ್ನೊಂದು ಕಂಡೀಷನ್ ಐತಿ.
ಏನ್ ಹೇಳು?
ನನ್ನ ಜೊತೆಗೆ ಡ್ಯಾನ್ಸ್ ಮಾಡ್ರೆ ನನಗೆ ಯಾರು ಇಷ್ಟ ಆಗ್ತೀರಿ ಅವರಿಗೆ I love you.
ರೇಪ್
ಅಯ್ಯೋ, ಡ್ಯಾನ್ಸ್ ಅಂದ್ರೆ ಮತ್ತೆ ಅಲ್ಲಿ ಹೋಗಿ ಮಾಡಿ ಬರೋ ಮಗನ. ಎಸ್ ಎಂತ ಡ್ಯಾನ್ಸ್ ಬೇಕು ನಿನಗೆ?
ಎಂತ ಎಂತ ಮಾಡ್ತೀನಿ ನೀನು?
ಅವ ಸತ್ತ ಕುಂ
ಇದು ಭರತನಾಟ್ಯ.
ಹಾ,
ನಂಗೆ ಕುಚ್ಚುಪುಡಿ ಬರಲ್ಲ, ತೂತುಕುಡಿ.
ಡ್ಯಾನ್ಸ್ ಮಾಡ್ರಿ, ಆಮೇಲೆ ಇಬ್ಬರು ನೋಡ್ತೀನಿ.
ಹಾ ಆಯ್ತು. ಯಾಕೆ ಹಂಗ
ಬರ್ರಿ.
ನಾ ಎಲ್ಲಿ ಮಾಡ್ಬೇಕು?
ಹೋಗ್ಲಿ, ಅಲ್ಲಿ ಗುಡಿ ಖಾಲಿ ಐತಿ, ಹೋಗಲ್ಲಿ.
ಪಟಾಕಿ ಪೋರಿ.
ಪಟಾಕಿ ಬೇಡ.
ನಿನ್ ಏನ್ ಕಿರ್ಕಿರ್ಲೆ ನಮ್ಗ?
ಏ ನಿನ್ನವನ್ ಬಾಳ್ ಮಾತಾಡ್ದೆ ಕೈಯಾಗ ಚುಣ್ಮರಿ ತಲ್ಯಾಗ.
ಹಾ, ಅವಂಗ ಹೊಡ್ರಿ, ನಂಗೆ ಚುರುಮರಿ ಕೊಡ್ರಿ, ಹೊಟ್ಟೆ ಸತ್ತು
ಬರ್ರಿ ಮಾಮ.
ಸತ್ತವ.
ಚಂದ್ರನನ್ನ ಕೇಳಿ ನಿನ್ನ ಕಾಲ ಕೆಳಗೆ ಇಡುವೆ, ನಿನ್ನ ಕಿತ್ತ ಸಾಕು ಇನ್ನು ಎಣ್ಣೆ ಸೊಳ ಬಿಡುವೆ.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೋ ಬಾ. ನೋಡ್ ಗಂಡಸರು ಯಾರು ಹೆಣ್ಮಕ್ಳು ಯಾರು ಅದರ ಗೊತ್ತಾಗತ್ತೆ. ಯಾರ ಮನೆ ಹೊಲಸು ಮಾಡ್ತೀನಿ, ಏಸ್ ತಿನ್ಕೋದ್ರೆ ಜಾಕ ಮಾಡ್ತೀನಿ.
ಓ, ಇದ್ದಿ ಮಸಿಗೆ ಎಳಿತಂತ. ಬಾ, ನೀ ಮಾಡ್ಬಾ ಕಲೀರಿ ಅದು.
ಹಲ್ಲು ಯಾರು ತಿಕ್ಕಿಲ್ಲ.
ಹದಿನೈದು ತಿಂಗಳ ಅಲ್ಲತ್ತಿಕ್ಕಿಲ್ಲ. ಯಾಕಂದ್ರೆ ಹಲ್ಲಿಗೆ ಸೂಟಾಗಂತ ಪೇಸ್ಟ್ ಸಿಗುವಲ್ದು.
ಆಕೆ ತೆಗೆದಿಟ್ಟ ನೋಡ್ಲಿ, ನನಗೂ ಆಗಂಗಿಲ್ಲ ನಿನಗೂ ಆಗಂಗಿಲ್ಲ, ಇಬ್ಬರಿಗೆ ಅರ್ಬಿ ಅವ ಬಿಟ್ಟ ಕಡ್ಯಾಕ ಆಕಿ.
ಏನ್ರ ಮಾಡ್ಕೊಂತ.
ಹೋಗ ನೀನ್ ಅವ್ನು ನಿನಗೆಲ್ಲ ಸೆಟ್ ಮಾಡಿ ಡುಯೆಟ್ ಆಡಿ ನಿಮ್ನಿಬ್ರು ಸೆಟ್ ಮಾಡಕ್ ನಾನೇನ್ ತಲೆ ಕೆಟ್ಟತನ? ನಿಮ್ಮ ಪ್ರಪೋಸ್ ಮಾಡಕ ಮೂರ್ ತಿಂಗಳು ತಗೊಂಡ್ ನೀನು. ನಿನ್ನ ಟೈಮ್ ನನಗೇನಾರು ಸಿಕ್ಕಿದ್ರೆ ಆಕಿ ಮೂರ್ ಮಕ್ಕಳ ಕೊಡ್ತೀನಿ ಕೈಯಾಗ. ಮಂಗ್ಯಾನ ಮಗಳ ಬರ್ಲಿ, ಕೀರ್ತ ಮಾಡ್ಕೋತ ಮೊದಲು ಸುಟ್ಟಿದೆ. ಕೈ ಕೊಟ್ಟ ಹುಡುಗರಿಗೆ ಕೈ ಕೊಡ ಮುಂದ ಹೊಳ್ಳಿ ಬರಬ್ಯಾಡಿ, ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಿಬ್ಯಾಡಿ, ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಿಬ್ಯಾಡಿ. ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಕೊಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಕೊಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗಾಟ ಕೊಟ್ಟ ಗೆಳತಿ ಹದಗಟ್ಟಿ ಪುರ ಹೊರಗಟ್ಟಿ, ದಿನಕ್ಕೊಂದ ಸೋಗಾಟ ಕೊಟ್ಟ ಗೆಳತಿ ಪುರ. ಅದೇ ತರನಾಗಿ ಸನ್ಮಾನ್ಯ ದೇವರಾದಂತ ಹನುಮಂತ ಕೌಟ್ಗಿ ತೊಗಟಗೇರಿ ಸಾಕಿ ವಜ್ರಮಟ್ಟಿ ಇವರಾದ ನನ್ನ ನಾಲ್ಕು ಕೆಳಗೆ.